も <What? S 2> <music> ಬಿಕಾಂ ಫೈನಲ್ ಇಯರ್ ಅಲ್ಲಿ ಓದ್ತಾ ಇದ್ದಾರೆ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಕಲಿತು ಇಡೀ ಕಾಲೇಜ್ಗೆ ಫಸ್ಟ್ ಕ್ಲಾಸ್ ಅಲ್ಲಿ ಬರ್ತೀನಿ ಅಂತ ಚಾಲೆಂಜ್ ಬೇರೆ ಮಾಡಿದ್ದಾನೆ ಅವನ ಆಸೆಯನ್ನು ನೆರವೇರಿಸಿ ಅವನಿಗೊಂದು ಒಳ್ಳೆ ನೌಕೆಯನ್ನು ದಯಪಾಲಿಸಿ ನನ್ನ ಮಗಳ ಸುಮಾರನ್ನ ನನ್ನ ತಮ್ಮನಿಗೆ ಕೊಟ್ಟು ಮದುವೆ ಮಾಡಿಸಿ ನನ್ನ ತವರಿನ ಹಂಬಲವನ್ನ ನೆರವೇರಿಸಿಕೊಳ್ಳೋದಕ್ಕೆ ಆಶೀರ್ವಾದ ಮಾಡುತ್ತಾಯಿ ನಿನಗೆ ನನ್ನ ಕೋಟಿ ಕೋಟಿ ನಮನಗಳು ತಾಯಿ ಕೋಟಿ ಕೋಟಿ ನಮನಗಳು ಆ ಧರ್ಮದ ಜ್ಯೋತಿ ನೀ ಪೇಪರ್ ಹಿಡ್ಕೊಂಡು ಓದ್ತಾ ಕೂತ್ಕೊಂಡ್ಬಿಟ್ರೆ ಟೈಮ್ ಹೋಗಿದ್ದೆ ಗೊತ್ತಾಗೋಲ್ಲ ನಿಮ್ಗೆ ಏನ್ರಿ ನೀವು ಬನ್ನಿ ನಿಮ್ ಜೊತೆ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕಾಗಿತ್ತು ವಿಷಯ ಮಾತಾಡೋಕೆ ನೀನಿಲ್ಲ ರೈ ನೀನೆ ನಾನು ದೇವಸ್ಥಾನಕ್ಕೆ ಹೋದಾಗ ನಮ್ಮ ಅಪ್ಪಾಜಿ ಭೇಟಿಯಾಗಿದ್ರು ಅದೇ ಮುಂದಿನ ವಾರದಲ್ಲಿ ನನ್ನ ತಮ್ಮ ಸಿಟಿಯಿಂದ ಬರ್ತಾನಂತೆ ಏನು ಗೊತ್ತಿತ್ತಾ ಏನ್ರಿ ನೀವು ವಿಷಯ ಇಲ್ಲ ಗೊತ್ತಿದ್ರೂ ಕೂಡ ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದೀರಾ

ಅದಕ್ಕೆ ಚೆನ್ನಾಗಿ ಕಲ್ತಿರೋ ನನ್ನ ತಮ್ಮನ ಜೊತೆಗೆ ನಮ್ಮ ಮಗಳು ಸುಮಾಳ ಮದ್ವೆ ವಿಷಯ ಮಾತಾಡ್ಬಿಡೋಣ ಅಂತ ಸಾಧ್ಯ ಇಲ್ಲ ಕಾವೇರಿ ಸಾಧ್ಯ ಇಲ್ಲ ನನ್ನ ಮಗಳನ್ನು ನಿನ್ನ ತಮ್ಮನ ಜೊತೆ ಮದುವೆ ಮಾಡೋ ವಿಚಾರ ಇವತ್ತೇ ಚೇತ್ರೆ ಸಾಕು ಮತ್ತೆ ಈ ವಿಷಯ ಪ್ರಸ್ತಾಪ ಮಾಡಿದೆ ಅಂದ್ರ ನನ್ನ ಕೈಯಲ್ಲಿ ಏನು ಗೋರ ಇಪ್ಪತ್ತೇಳ ಯಾಕೆ ಕೋಪದಲ್ಲಿ ಏನೇನು ಮಾತಾಡ್ತಾ ಇದ್ದೀರಾ ನಮ್ ಸುಮ್ಮ ಹುಟ್ಟಿದ್ದೆ ನನ್ನ ತಮ್ಮ ಶಿವ ಶಿವರಾಜನಿಗೋಸ್ಕರ ನಮ್ ತಾಯಿ ಸಾಯ್ಬೇಕಾದ್ರೆ ಇದೇ ವಿಷಯ ಗೊಣಗ್ತಾ ಪ್ರಾಣನೇ ಬಿಟ್ಟೋದ್ಲು ದಯವಿಟ್ಟು ನಿಮ್ ಕೈ ಜೋಡಿಸಿ ಬಿಡ್ಕೊಟ್ಟಿನಿ ಕೇಂದ್ರೆ ಈ ರೀತಿ ಎಲ್ಲ ಮಾತಾಡಿ ನನ್ನ ಆಸೆಗೆ ಮಣ್ಣು ಹಾಕ್ಬೇಡಿ ನನ್ನ ತವರಿನ ಹಂಬಲವನ್ನ ನೀವೇ ಸುಟ್ಟು ಹಾಕ್ಬೇಡಿ ಸುಟ್ಟು ಹಾಕೋ ಪ್ರಯತ್ನ ಪದೇ ಪದೇ ಈ ವಿಷಯವನ್ನೇ ಮಾತಾಡಿ ಮೇಲೆ ಏನಿಟ್ಟಂತ ಪ್ರೀತಿ ಸ್ವಾಸ ಮುಂದುವರಿಬೇಕಂದ್ರೆ ಯಾವತ್ತೂ ರಕ್ತ ಸಂಬಂಧ ಸಾಮಾನು ಬೆಳ್ಸೋಕೆ ಹೋಗಬಾರ್ದು ಇದರಿಂದ ಒತ್ತು ವಿಚಾರ ಮಾಡೋದ್ರಿಂದ ಆಗ್ದಾಗಬೇಡ ಇಲ್ಲ ಅಂದರೆ ಇಲ್ಲ ನನ್ನ ಮಕ್ಕಳೆಲ್ಲ ನನ್ನ ತಮ್ಮನಿಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಪ್ರತಿನಿತ್ಯ ಅದೇ ಕಥೆ ಹ್ಞೂ ಪದ್ವೆ ಏರಿಸ್ಬೇಕಾದ್ರೆ ನಾನು ಕೇಳ್ಕೊತಾ ಇರೋದು ಒಂದೇ ಒಂದು ಮಾತು ಪ್ರತಿ ಮದುವೆ ಬಾಡಿಸ್ತೀನಿ ತವರಿಗೆ ಹಂಬಲವನ್ನ ಈಡೇರಿಸ್ತೀರಿ ಅನ್ನೋದಂತೆ ನನ್ನ ಹಂಬಲ ಕಣ್ರೀ ಆ ದೇವರು ನಿನ್ನ ಕೋರಿಕೆಯನ್ನೇ ಕಾವೇರಿ ನನ್ನ ಮಗಳ ಮೆದುವೇಶದಲ್ಲಿ ನೀನು ತೊಲೆ ಹಾಕಿದೀಯ ಅವರೇ ಆ ತೊಲರಲ್ಲ ತೊಲ ಆಕೆ ನಾನೊಬ್ಬ ಕೋಲೆಗಾರಿಸಿಕೊಳ್ಳೋ ಪ್ರಸಂಗ ಬರುತ್ತದೆ ಅದು ಅನ್ನೋದು ಮರೆಯಬೇಡ ಸಾರಿ ಯಾಕೆ ಇಂಥ ಮಾತೆಲ್ಲ ಮಾತಾಡ್ತಾ ಇದ್ದೀರಾ ನೀವು ನನ್ನ ತಮ್ಮನಿಗೆ ಏನಾಗಿದೆ ವಿದ್ಯಾವಂತ ವಿಚಾರವಂತ ಗುಣವಂತ ನಮ್ಮ ಸುಮಾಲಕಗಳಿಗೆ ಮಾಂಗಲ್ಯವಾಗಿ ದೊಡ್ಡಿಸ್ಕೊಡ್ತಾರೆ ಅಂದ್ರೆ ಅದೃಷ್ಟವಂತೆ ದಯವಿಟ್ಟು ಇಂತ ಮಾತೆಲ್ಲ ಮಾತಾಡಿ ನಮ್ಮ ಮಗಳ ಭವಿಷ್ಯವನ್ನ ನೀವೇ ನಿಮ್ ಕೈಯಾಗಿ ಮಳೆ ಬಾಯಿ ನನ್ನ ಮಗಳ ಭವಿಷ್ಯ ಹೇಗೆ ಸೃಷ್ಟಿ ಮಾಡಬೇಕಾದ್ ಚೆನ್ನಾಗಿ ಗೊತ್ತಿದೆ ನಿನ್ನಿಂದ ನೀತಿ ಪಾಠ ಕಲಿಬೇಕಾಗಿಲ್ಲ ನಾಲ್ಕು ತಲೆಮಾರುಗಳು ಕುಳಿತುಕೊಂಡು ತಿಂದ್ರು ಅಸಹವಿಲಾರದಷ್ಟು ಆಸೆ ಅಂತಸ್ತು ನನ್ನ ಮಗಳ ಸಭೆಯಲ್ಲಿ ಮಾಡಿಟ್ಟಿದ್ದೇನೆ ಅಂದ ಮೇಲೆ ಮದುವೆ ಆಗಲಿಕ್ಕೆ ಗಣ್ಣುಗಳು ಕ್ಯೂ ನಿಲ್ಲುತ್ತಾರೆ ಚ್ಯೂ ಆಹಾ ನಾನು ಪ್ರತಿನಿತ್ಯ ಇದೆ ಮಾತನ್ನೇ ಹೇಳ್ತಾ ಇದ್ದೇನೆ ಹೆಣ್ಣು ಮಾತು ಅಂದರೆ ನಿನ್ನ ಹೆಟ್ಟೆಗೆ ಆಂತಸ್ವಾಗಿ ಬಿಟ್ಟಿದೆ ಅಂತ ಕಡಿಮೆ ಇದೆ ಏನಪ್ಪಾ ಆದ್ರು ನಾಲ್ಕು ತಲೆಮಾರು ಕೂತು ತಿಂದ್ರು ಸವಿಲ್ಲ ಆಸ್ತಿ ಇದೆ ನಮಗೆ ಸೌಂದರ್ಯದಲ್ಲಿ ಆ ಆರು ಸೇರನೆ ನಾಚಿಸುವಂತ ನನ್ನ ಮೊಮ್ಮಗಳನ್ನು ಸುಮ್ಮನ ಇದ್ದೀರಾ ಅದೇರೋ ಅಂತಾರೆ ಆಲೆಲ್ಲೋ ಬಟ್ಟೆಲ್ಲೋ ಗುಡುಕಂದ್ರು ಅಂತ ಹಾಗಾಯ್ತು ನಿಮ್ಮಿಬ್ಬರ ಮಾತು ನನ್ನ ಮಗಳ ಮದುವೆ ಸಲಿಲಿ ಇಬ್ರು ಇಷ್ಟೊಂದು ಯಾಕೆ ತಲೆ ಕೆಸ್ಕೊಂಡೀರಿ ಕಾಲು ಕೂಡಿ ಬರ್ರೀ ನಮ್ಮ ಸುಮ್ಮ ಯಾರನ ಮದುವೆ ಆಗ್ತ ಅಂತ ಹೇಳ್ತಾಳೋ ಅವ್ರ ಜೊತೆ ಮದುವೆ ಮಾಡ್ಸಿರಾಯ್ತು ಸುಮ್ಮ ಒಪ್ಲಿ ಬಿಡಿ ಅವಳ ಕೊಳ್ಳಿಗೆ ಮಹೇಶಲೆ ತಾಯಿ ಕಟ್ಟದು ನಾನು ಇಲ್ಲಿ ಧರ್ಮರಾಜನ್ ಮನೆಗೆ ಹೋಗಿ ಸೀಟಿಯಿಂದ ನಾಳೆ ಎಲ್ಲ ಕರ್ಸು ಅಂತ ಹೇಳಿ ಬರ್ತೀನಿ ಮಾರಿ ಹಬ್ಬ ಮುಂದೆ ಕಾದಿದೆ ಆದ್ರೆ ಹೇಗೆ ನಿನ್ನ ಮಗಳನ್ನ ನಿಮ್ಮ ತಮ್ಮನ ಜೊತೆ ಮದುವೆ ಮಾಡ್ತೀಯೋ ನಾನು ನೋಡ್ಕೊತೀನಿ ಅತ್ತೆ ಮಾತಾಡ್ತಾರ ಮಾತು ನನಗೊಂದು ಅರ್ಥನೇ ಆಗ್ತಾ ಇಲ್ಲ ನನ್ನ ಮಗಳ ಮದುವೆ ವಿಷಯದಲ್ಲಿ ಅತ್ತೆ ತಲೆ ಹಾಕಿ ಎಲ್ಲಿ ದೊಡ್ಡ ರಾಧಾಂತನೆ ಮಾಡ್ತಾರ ಅಂತ ನನಗೆ ತುಂಬಾ ಭಯ ಅಯ್ಯೋ ನೀನ್ ಯಾಕೆ ಭಯ ಬಿಡ್ತೀವಿ ನನ್ನ ಮಗಳ ನಿನ್ನ ತಮ್ಮನಿ ಕೊಡ್ಬೇಕಂತ ನಿನಗಿಂತಲೂ ಮೊದಲು ನಾನು ನಿರ್ಧಾರ ತಗೊಂಡ್ಬಿಟ್ಟೇನಿ ಮೊನ್ನೆ ಸಿಟಿಗೆ ಹೋದಾಗ ಶಿವರಾಜ ಬೆಟ್ಟಿಯಾಗಿದ್ದ ಈ ವಿಷಯ ಮಾತಾಡಿ ಮನಸಾರೆ ಒಪ್ಪಿಗೆ ಕೊಟ್ಟಾರ ಹಾ ಪರೀಕ್ಷೆ ಮುಗಿಸ್ಕೊಂಡು ಬರಲಿ ಮದ್ವೆ ವಿಚಾರ ಮಾಡಿದ್ರೆ ಹೌದು ಅತ್ತೆ ಮುಂದೆ ಪ್ಲೇಟ್ ನೀ ಚೇಂಜ್ ಮಾಡ್ಬಿಟ್ರಿ ನೀವು ಮಾತಾಡೋ ಮಾತು ಕೇಳಿದ್ರೆ ನನ್ಗೆ ಎಷ್ಟೊಂದು ಭಯ ಆಗಿತ್ತು ಗೊತ್ತಾ ನೋಡು ಕಾವೇರಿ ಕೋತಿ ತಾನು ಕೆಟ್ಟು ಹೋಗುದಲ್ಲದೆ ಇಡೀ ವನವನ್ನೇ ಹಾಳು ಮಾಡಿತಂತೆ ಆ ರೀತಿ ಇದ್ದಾಳೇ ಇಲ್ಲ ನನ್ನ ತಾಯಿ ನಾನು ಹುಟ್ಟಿ ಬಂದ ಎರಡು ವರ್ಷದಲ್ಲಿ ನನ್ನ ತಾಯಿ ಕಣ್ಣು ಮುಚ್ಚಿ ಹೋದಳು ಕಾವೇರಿ ನನ್ನ ತಾಯಿ ಮತ್ತೊಂದು ಮದುವಾಗ ವಿಚಾರ ಬ್ಯಾಡ ಅಂತ ಹೇಳಿದ್ರು ಮಗು ಇನ್ನು ಚಿಕ್ಕದೈತಿ ಅದನ್ನು ನೋಡಿಕೊಳ್ಳಕ್ಕಾದರು ಈ ಮನೆಗೆ ಒಂದು ಹೆಣ್ಣಿನ ವಸಿ ಅಂತ ನಿಮ್ಮ ತಂದೆ ಹಾಗೂ ಊರಿನ ಜನರು ಕೂಡಿ ಒತ್ತಾಯ ಮಾಡಿದಾಗಲೇ ನನ್ನ ತಂದೆ ಅನಿವಾರ್ಯವಾಗಿ ಹೆಣ್ಣು ರೂಪದ ಈ ರಾಕ್ಷಿಸಿ ಕೋಳಿಗೆ ತಾಳಿ ಕಟ್ಟಿ ಐದು ವರ್ಷ ಇವಳ ಜೊತೆ ಸಂಸಾರ ಮಾಡುವಷ್ಟೇ ಜಗತ್ತಿನ ಕಣ್ಮರೆಯಾದರೂ ಕಾವೇರಿ ಮದುವೆ ಆದ ಹೊಸ ಪರಾಟೆಯಲ್ಲಿ ಈ ಎರಡು ಮೂರು ವರ್ಷ ನನ್ನ ತಂದೆ ಜೊತೆಯಲ್ಲಿ ಹೊಂದಿಕೊಂಡು ಸಂಸಾರ ಮಾಡಿದಾಗಲೇ ಸಾವಿತ್ರಿ ಹುಟ್ಟಿದಳು ಆ ನಂತರ ಈ ನನ್ನ ಮಲತಾಯಿ ಹೆಣ್ಣು ಅನ್ನೋದನ್ನೇ ಮರೆತು ಸಿಕ್ಕ ಸಿಕ್ಕ ಗಂಡಸರ ಜೊತೆ ಚಿಕ್ಕಂದಾಟ ಶುರು ಮಾಡಿದಳು ಅದನ್ನು ಸಹಿಸಿದ ನನ್ನ ತಂದೆ ಅದೆಷ್ಟೋ ಬಾರಿ ತಿಳಿಸಿ ಹೇಳಿದರೂ ಪ್ರಯೋಜನ ಆಗಲಿಲ್ಲ ಚೋಳಿಗೆ ಕೊಂಡಿಯಲ್ಲಿ ಸವಿದ್ರೆ ಆವಿಗೆ ಹಲ್ಲಿನಲ್ಲಿ ಮಾತ್ರ ವಿಷಯ ಇರುತ್ತದಂತೆ ಆದರೆ ಇಡೀ ದೇಶದ ವಿಷವನ್ನೇ ತುಂಬಿಕೊಂಡಿದ ಈ ಹೆಣ್ಣು ನನ್ನ ತಂದೆ ಮಾತನ್ನು ಅಲಕ್ಷೆ ಮಾಡಿ ತನ್ನ ಕೆಟ್ಟ ನಡತೆಯನ್ನೇ ಮುಂದುವರಿಸಿದಳು ಜನರ ಮಾ ಜನರ ಟೀಕಾ ಮಾತಿನ ಕಿವಿಯಿಂದ ಕೇಳಲಾಗದ ನನ್ನ ತಂದೆ ಕುಡಿತಕ್ಕೆ ಸಣ್ಣತನಾಗಿ ಕೊನೆಗೊಂದು ದಿವಸ ವಿಜಯ ಸೇವಿಸಿ ಜಗತ್ತನ್ನೇ ಬಿಟ್ಟು ಎಲ್ಲ ವಿಷಯ ಕೇಳಿ ನಿಮ್ಮ ಮನಸ್ಸನ್ನು ತುಂಬಾ ನೋವು ಮಾಡ್ಬಿಟ್ಟೆ ಹೋಗ್ಲಿ ಬಿಡಿ ನಾನು ನಿಮ್ಮಿಂದ ಹೆಚ್ಚನ್ನು ಬಯಸೋದಿಲ್ಲ ಕಣ್ರಿ ಕೂಡ ಏನ್ ಬಿಡ್ತಾನೆ ಎರಡು ಕಣ್ಣುಗಳನ್ನ ಮಾತ್ರ ಅಲ್ವೇ ನನ್ನ ತಮ್ಮನ ಜೊತೆಲಿ ನನ್ನ ಮಗಳ ಮದುವೆ ಮಾಡ್ಬೇಕನ್ನೋದೇ ನನ್ನ ತವರಿಗೆ ಹಂಬಲ ಆಗಿತ್ತು ಅದೇ ನನ್ನ ಹಂಬಲ ಕೂಡ ನಿನ್ನ ತಾಯಿ ಇದೇ ವಿಷಯವನ್ನೇ ಕನವರಿಸುತ್ತ ನನ್ನಿಂದ ವಚನ ತೆಗೆದುಕೊಂಡು ಪ್ರಾಣ ಬಿಟ್ಟು ಕಾವೇರಿ ಆ ಮಾತನ್ನು ನಾನು ನೆರವೇರಿಸಿಕೊಡುತ್ತೇನೆ ಕಾವೇರಿ ಸುಮಾ ಮನೇಲಿ ಇದ್ರೆ ಈಗ ನಮ್ಮ ಲತಾ ಏನಾದ್ರೂ ಕಿತಾಪತಿ ಮಾಡ್ತಾಳೆ ತಿಳಿದು ಕಣ್ಣು ತಪ್ಪಿಸಿ ಆಸ್ಟ್ರೇಲಿಯಾ ಬಿಟ್ಟಿದ್ದೇನೆ ಹೌದು ಈ ವರ್ಷ ಪಿ ಯು ಸಿ ಮುಗುತ್ತದೆ ಮದುವೆ ವಿಚಾರ ಮಾಡಿದ್ರಾಯ್ತು ಹಾಗೆ ನಮ್ ಸುಮಾಳನ್ನ ಡಿಗ್ರಿ ಎಷ್ಟು ಓದಿಸ್ಕೊಂಡ್ ಬಿಡೋಣ ಯಾಕೆಂದ್ರೆ ಡಿಗ್ರಿ ಮುಗಿಸಿದ ನನ್ನ ತಮ್ಮ ನನ್ ಮಗಳು ಇಬ್ರು ಕೈ ಹಿಡ್ಕೊಂಡು ರಸ್ತೆಯಲ್ಲಿ ಹೋಗ್ತಾ ಇದ್ರೆ ಅವ್ರ ಇಬ್ಬರ ಜಾಣತನ ಕೊಂಡಾಡೋದಕ್ಕೆ ಇಡೀ ಊರ್ ಜನರ ಬಾಯಿನೇ ಸಾಕಾಗೋದಿಲ್ಲ ಅಯ್ಯೋ ಸಾಕ್ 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 ಇನ್ನ ಆಸೆಗಳು ರಾಮಾಯಣದ ಹನುಮಂತನ ಬಾಲತರ ಬೆಳೆಯುತ್ತಾನೆ ಹೋಗುತ್ತಲ್ಲ ಆಗುತ್ತಿಲ್ಲ ಅದಕ್ಕೇನು ಸ್ಟಾಪ್ನೇ ಇಲ್ವಾ ಅದೇ ಸಾಧ್ಯ ಭಗವಂತ ಸ್ವರೂಪಿಗಳಾದ ಈ ನನ್ನ ಪತಿ ದೇವರು ನನ್ ಕೇಳಿದ ಆಸೆಗೆಲ್ಲ ತಥಾಸ್ತು ಅಂತ ಈಡೇರಿಸ್ತಾ ಇರ್ಬೇಕಾದ್ರೆ ನನ್ನ ಆಸೆಗಳಿಗೆ ಯಾಕೆ ಫುಲ್ ಸ್ಟಾಪ್ ಆಗುತ್ತೆ ನೋಡಿ ಚಿನ್ನದಂತ ನನ್ನ ತಮ್ಮನ ನನ್ನ ಮಗಳ ಜೊತೆಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಹಗಲು ರಾತ್ರಿ ಚಿಂತೆ ಕಾಣ್ತಾ ಇದ್ದೆ ಇವತ್ತು ನಿಮ್ಮ ಮಾತನ್ನು ಕೇಳಿ ಆ ಚಿಂತೆ ಎಲ್ಲ ಕಳೆದೋಯ್ತು ಇನ್ನೇನು ನಮ್ಮ ಅಣ್ಣ ಮಲ್ಲೇಶ್ ಅಣ್ಣ ಒಂಬನ ಚಿಂತೆ ಆಗ್ಬಿಟ್ಟಿದೆ ಅದೇ ರೀ ನಿಮ್ ತಂಗಿ ಸಾವಿತ್ರಿ ನಮ್ಮ ಅಣ್ಣನ ಜೊತೆಗೆ ಚೆನ್ನಾಗಿ ಹೊಂದ್ಕೊಂಡು ಜೀವನ ಮಾಡ್ತಾನೆ ಇಲ್ಲ ಸಣ್ಣ ಪುಟ್ಟ ಮಾತುಗಳಿಗೆಲ್ಲ ಜಗಳ ಮಾಡ್ತಾ ಇದ್ದಾಳಂತೆ ಇದೇ ವಿಷಯದಲ್ಲಿ ಅಪ್ಪಾಜಿ ಕೊರಗಿ ಕೊರಗಿ ಸಾಯೋ ಪರಿಸ್ಥಿತಿ ತಂದ್ಕೊಂಡಿದ್ದಾರೆ ನೋಡಿ ನೀವೇ ಒಳಗೆ ಸ್ವಲ್ಪ ಚೆನ್ನಾಗಿ ತಿದ್ದಿ ಬುದ್ಧಿ ಹೇಳಿದ್ರೆ ಚೆನ್ನಾಗಿರ್ತಿತ್ತು ಆ ಸಾವಿತ್ರಿ ಕಂಡ್ರೆ ನನಗೂ ಬೇಜಾರಾಗ್ತಾ ಇತ್ತು ಕಾವೇರಿ ನಾನೆಷ್ಟೇ ಬಾರಿ ತಿಳಿಸಿ ಹೇಳಿದರೂ ತಿಳ್ಕೊಳ್ಳದೆ ಇಲ್ಲದ ಅಂಪಾಡ್ ಮಾಡಿ ಎಲ್ಲರ ಮನಸ್ಸನ್ನು ಹಾಳು ಮಾಡಿಬಿಡ್ತಾಳೆ ಈ ನನ್ನ ಮಲತಾಯಿ ಕೂಡ ಅವಳನ್ನೇ ಮೇಲೆ ಗಟ್ಟಿ ನನಗೆ ಸಿಕ್ಕಾಪಟ್ಟೆ ಕೂಗಾಡ್ಬಿಡ್ತಾಳೆ ತಾಯಿಯಂತೆ ಮಗಳು ನೂರಿಲಂತೆ ಸೀರೆ ತಾಯಿಯಂತೆ ಮಗಳು ನೂರಿಲಂತೆ ಸೀರೆ ಅಂತ ಗಾದೆ ಮಾತನ್ನ ಐತಿಲ್ಲ ಅಂದ್ರೆ ಸಾವಿತ್ರನ ಮದ್ವೆ ಆಗೋದಕ್ಕೆ ನಮ್ಮ ಅಣ್ಣನಿಗೆ ಸ್ವಲ್ಪ ಇಷ್ಟ ಇರಲಿಲ್ಲ ಅಂದ್ರೆ ನಮ್ಮ ತಂದೆ ತಂಗಿ ಮಗಳು ಹಾಗೆ ಹೀಗೆ ಅಂತ ಹೇಳಿ ಒತ್ತಾಯದಿಂದ ಅವಳು ಕೊಡಗಿ ತಾಳಿ ಕಟ್ಟಿಸಿಬಿಟ್ಟ ಈಗ ನೋಡಿ ನಮ್ಮ ಅಣ್ಣನ್ ಗೋಳನ ಯಾರು ಕೇಳ್ತಾರೆ ಅವ್ಳು ಏನಿಲ್ಲ ಮಾಡಿದ್ರು ನಮ್ಮ ಅಣ್ಣ ಸಹಿಸ್ಕೊಂಡು ಸುಮ್ಮನೆ ಇರ್ತಾನೆ ಅವ್ಳು ಕೆನ್ನೆಗೆ ಒಂದು ನಾಲ್ಕ ಬಿಗಿದ ಅವಳಿಗೆ ಬುದ್ಧಿ ಕೆಲ್ಸೋದೇ ಇಲ್ಲ ಕಣ್ರಿ ಅಯ್ಯೋ ಉಚ್ಚಿ ನೀ ತಿಳ್ಕೊಂಡಂತೆ ಮಲ್ಲೇಶ್ ನಾ ಗೇಟ್ ಹಾಕಿದ್ರ ಅವಳು ಇಲ್ಲಿಗೆ ಬಂದು ತನ್ನ ತಾಯಿ ಜೊತೆ ಗೂಡಿ ನಿನ್ನ ಮೇಲೆ ಸೇಡು ತೀರಿಸಿಕೊಳ್ಳುವ ಮಾಡ್ತಾಳಂತ ವಿಚಾರಿಸಿ ಎಲ್ಲವನ್ನು ಸಹಿಸಿಕೊಂಡು ಹೊಂಟಾಣ ಅದಕ್ಕಾಗೇ ಸಾವಿತ್ರಿ ಚೆಲ್ಲಾಟಾಗೇತಿ ಹೋಗ್ಲಿ ಬಿಡು ಕಾವೇರಿ ಎಲ್ಲಾ ಸಮಸ್ಯೆಗಳು ಒಂದೇ ಸಾರ್ಥ ವಿಚಾರ ಮಾಡಿದ್ರ ಪರಿಹಾರ ಸಿಗುದಿಲ್ಲ ಒಂದೊಂದಾಗಿ ಒಂದೊಂದಾಗಿ ಬಗೆಹಾರ ಸತ್ತೋದ್ರ ಕಾವೇರಿ ಆದ್ರೆ ನೀನು ಮಾತ್ರ ಯಾವ್ದನ್ನು ಹೆಚ್ಚಿಗೆ ವಿಚಾರ ಮಾಡದೆ ಇರೋದು ಕಲಿಯೆ ಕಾವೇರಿ ಆಯ್ತು ಸದಾ ಕಾಲ ನನ್ನ ಬೆನ್ನಿಂದ ಇರಬೇಕಾದ್ರೆ ನಾನೇ ಭಾಗ್ಯವಂತಳು ಅಲ್ವೇ ನಾ ಹೇಳಿದ ವಿರುಚಾಳರನ್ನು ಅರ್ಥ ಮಾಡಿಕೊಂಡು ನನ್ನ ಜೊತೆಯಲ್ಲಿ ಹೊಂದಿಕೊಂಡು ಹೋಗುವಂತ ನಿನ್ನಂತ ಶ್ರೀಮತಿ ದೊರಕೋದು ನಾನೊಂದು ಅದೃಷ್ಟವಂತ ಕಾವೇರಿ Oh, yeah ಊಟ ಟೈಮ್ ಆಯ್ತು ಊಟ ಮಾಡಿಕೊಂಡು ನಾನಿಷ್ಟು ತೆಂಗಿನ ತೊಡಗಡೆ ಬರುತ್ತೇನೆ